ಅಂತ ಕಾಣಿಸತಿ, ಬರ್ಲಿ ತಡ್ರಿ ತಡ್ರಿ.
ಏನ್ರಿ ಡಾಕ್ಟರ್ ಸಾಹೇಬ್ರ?
ಹೇಳ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಾ ನಿಮ್ ಕಡೆನ ಹೊಂಟಿದೀವ್ರಿ.
ಯಾಕ್ರಿ?
ಮಾಡಿಸ್ಕೊಳಕ.
ಬರ್ರಿ ಮಾಡ್ತೀನಿ.
ಆ?
ಏನಿಲ್ಲ ಅದು ಮಾಡೋದು?
ಇಂಜೆಕ್ಷನ್ ಇಂಜೆಕ್ಷನ್
ಏನ್ ಮಾಡ್ತೀರಿ?
ಇಂಜೆಕ್ಷನ್ ಚಿನ್ನಿ.
ಏ ಯಾಕ್ಲೇ ನನ್ನ ಹೆಸರು ಚೆನ್ನಿ ಅಂತ ಮಾತಾಡ್ತಿ, ಯಾರು ನೀನು?
ನಾನ ನಿನ್ನ ಸ್ವಾದರ ಮಾವ ಸಣ್ಣಪ್ಪ.
ಅಯ್ಯ ಇಷ್ಟ್ಯಾಕ್ ದಪ್ಪಾಗಿ ಸಣ್ಣಪ್ಪ?
ಸ್ವಲ್ಪ ಹಂಗ ನಿನ್ನ ಜೊತೆ ಕುಣದು ಕುಣದು ದಪ್ಪಗಾಗೇನ ಇವತ್ತು.
ಏನೋ ಸಣ್ಣಮ್ಮ, ಏನಿದೆ ನೀನು ಅವತಾರ?
ಇದಕ್ಕ ಅಂತಾರ್ರಿ ಎಲ್ಲ ನಿಮ್ಮಂತಾರ ಪ್ರಭಾವ ಅಂತ.
ಅಲ್ಲಲೇ ಸಣ್ಣ, 10ನೇ ತರಗತಿನ 10 ಸಲ ಫೇಲ್ ಆಗಿದ್ದ ಮಗ ನೀ ಅದಿದಿ. ಇದು ಡಾಕ್ಟ್ರಿಕಿ ಯಾವಾಗ ಮಾಡಕತ್ತಿಲೇ?
ಲೇ ಇದಕ್ಕ ನಾನು ಒಳ್ಳೆ ಅದೃಷ್ಟವಂತ ಅಂತ. ನನ್ನ ಹೆಂಡ್ತಿ MBBS ಮುಗ್ಸಾಳ, ಆಕಿ ಜೊತೆ ನಾನು ಏ MB ಬೋಳ್ಸಲ್ಲ ಮಗನ,
MB ಬೋಳಸ್,
ಅದ ನಿಂದದು,
MBBS.
MBBS
ನೇನು ಅಂಗನವಾಡಿ ಕಲ್ತಾನ, ಬೋಳಸ್ ಅಂದ್ರೆ ಗೊತ್ತಿಲ್ಲ, BS ಅಂದ್ರೆ ಗೊತ್ತಿಲ್ಲ ಮಗ್ಗ.
ಅದ ನಿಂದದು ದಂಡ ಪಿಂಡ ನೋ ಡಾಕ್ಟರ್ ಕಲ್ತಾನವ.
ಆಕಿ ಜೊತೆಗೆ ನಾನು ಸೂಜಿ ತಗೊಂಡು ಹೋಗಿ ಪ್ರಾಕ್ಟೀಸ್ ಮಾಡಿ ಮಾಡಿ ಈಗ ನಾನು ಊರಾಗ ಇಂಜೆಕ್ಷನ್ ಮಾಡಕ್ಕೆ ಹೊಂಟಲ್ಲಿ.
ಮಮ್ಮ ಮಮ್ಮ ರಾತ್ರಿ ಎಲ್ಲ ಬರೇ ವಾಂತಿ ಆಗೈತಿ.
ನೋಡು.
ಹಾಂ, ಏನಾತಲ್ಲ ಇದು ಹಂಗಾರ?
ಏಪ್ಪ ಚಂದಾಗ ಚೆಕ್ ಮಾಡಲಿ ಮರಿ ಓಡು, ಚಂದಾಗ ಚೆಕ್ ಮಾಡಲಿ.
ತಡಿ ತಡಿ, ಕುಬ್ಸಕ್ ರೆಡಿ ಆಗಿರ್ಬೋದು, ಚೆಕ್ ಮಾಡ್ತಾನೆ.
ನಾಡಿ ಮಿಡ್ತಾ ನೋಡ ಏನೇನ
ಚೆಕ್ ಮಾಡ್ತಾನೆ,
ಹುಷಾರಿ ಹುಷಾರಿ, ಬಿಗಿದ್ ನಡಿಬಿಡ, ಮೆತ್ತ ಮೆತ್ತಗೈತೆ ಅದು.
ಚೆಕ್ ಮಾಡಾಕತ್ತೇನ್ ತಡಿ.
ಚಳಿ.
ಏನು ಇದೆ ಇದಕ್ಕೇನು ಆತಲಿ? ಏ ಲೇ ಸಣ್ಣ, ಅಲ್ಲಿ ಏನಿಲ್ಲ ಯಪ್ಪ, ನಾನು ಏಂತಿ ಬರೀ ಕೊಡಗಂಟ್ಲೇನ ವಾಮಿಟ್ ಮಾಡ್ತಾಳೆ, ಏ ಕೊಡಗಂಟೆ ವಾಮಿಟ್ ಮಾಡ್ತಾಳ ಅಂದಂಗಲೇ ಅಪ್ಪ. ತರದರಳೆ ಶಿವಪ್ಪ ಅವ್ರಣ್ಣ ಗುಡ್ಡಪ್ಪ ಕೊಡಪನ ಇಟ್ಕೊಂಡ್ ಹಿಂದೊಬ್ಬನು ಮುಂದೊಬ್ಬನು ಮನಿ ಮುಂದೆ ಕುತ್ಕೊಂಡಾರ್ಲಿ.
ಏ ಅದನ್ನ ತಗೊಂಡು ಏನ್ ಮಾಡ್ತಾರಲ್ಲ ಅವ್ರು?
ಏನಿಲ್ಲಲೇ, ಎಮ್ಮಿ ಕುಡಿಸ್ತಾರಲೇ ಎಮ್ಮಿಗೆ, ನನಗೆ ಕಾಟ್ ಜಾಸ್ತಿ ಆಗೈತೆ ಅವ್ರದ್ದು.
ಅಯ್ಯಯ್ಯಪ್ಪ ಸತ್ರಪ್ಪ, ಅವ್ರ ಮಜ್ಜಿಗೆ ಮೊಸರು ಕುಡ್ದಾರ ಸತ್ರ.
ಅಯ್ಯೋ ಶಿವ ಶಿವ,
ಅದಕ್ಕನಲ್ಲಿ ನಮ್ಮ ಊರ ಪೇಷಂಟ್ ಜಾಸ್ತಿ ಆಗಿ ನನ್ನ ಎಣ್ಣೆ ಖಾಲಿ ಆಗತ್ತಿದ್ದ.
ಒಟ್ಟು ಚಂದಾಗ ಚೆಕ್ ಮಾಡಿ ಇಲ್ಲಪ್ಪ.
ಏ ಮಾಡೇನಿ ಚನ್ನಿ ಬಸರಾಗ್ಯಾಳ.
ಅಂತೂ ಎಂತೂ ಗುಡ ಹನುಮಪ್ಪ ಕಣ್ಣು ತೆಗದಪ್ಪ. ಚೆನ್ನಿ ಕುಬ್ಸಕ್ಕೆ ರೆಡಿ ಮಾಡಿ ಭಾಳ ಚಲೋ ಮಾಡಿದ್ ನೋಡ, ರೆಡಿ ಮಾಡ್ಕರ ನಡಿ.
ಆ ಆಗ ನಂಗೆ ನಾಚಿಕೆ ಬರ್ತೈತಿ.
ಬಾರ ಈ ತೀರ ನಾಚಿಕೆ ಬೇಡ,
ಹಂಗೆ ಮಾಡ್ಬೇಡ, ನಂಗೆ ನಾಚಿಕೆ ಬರ್ತೈತಿ.
ನನಗೆ ಹಿಂದ್ ಕೂಡ ಹಂಗ ನಾಚಿಕೆ ಆಕತಿ, ಏನು ಮಾಡ್ಕೆ ಬೇಡ ಬಾ.
ಹಾ ಸರಿತಾರಪ್ಪ ಚೆನ್ನ, ನಾನು ಮತ್ತೆ ಲಂಗರೊಟ್ಟೆ ಒಂದು ಎರಡು ಪೇಷಂಟ್ ಅದ ನೋಡಕ್ಕೆ ಹೋಗ್ಬೇಕು. ಇಬ್ರು ಕುಂತ ಉಪ್ಸ ಮಾಡ್ಕ್ಯಾರ, ಯಾಕ ನಿಂದು ಹಂಗ ಕಾಣಕತ್ತೈತಿ, ಎಳ್ಕಂತ ಮಗ ಒಳಗೆ. ಹಾಂ ಇಬ್ರು ಸೇರಿ ಮಾಡ್ಕೊಂಬಿಡ್ರಿ.
ಅಯ್ಯ ನಾಲ್ಕರಾಗೈತೆ ಒಂದು.
ನಾನು 4 ಅದವು, ಆಕೆ 7-8 ಅದವು.
ಆಗ ನನಗೀಗ 3.
ಹಾಂ, ಎಲ್ಲಾರ ಕೂಡ ಹೋಗ್ಬಿಡ ನಡ್ರಿ ಹಂಗಾರ.
ಹಂಗಾರ ಕುಬ್ಸು ಕಡಿಮೆ ಮಾಡ್ಕೊಂತವಿ, ನಡಿ ಹೊಡೆದ್ ಬಿಡಣ.
ಸರಿ ಸರಿ.
ಇಲ್ಲ ಇಲ್ಲ ಕೇಳಿಲ್ಲ, ಸರಳ ಒಳಗೆ ಹೋದಿ ಚಲೋ, ಇಲ್ಲಾಂದ್ರ ಕುತ್ತಿಗೆ ಕೈ ಕೊಟ್ಟು ಹೊರಗೆ ಕರ್ಕೊಂಡು ಹೋಗ್ತಾನೆ. ಕೊಡ್ಲಾಗ ಕೊಡ್ಲಿನ ತಂದವ, ನಡಿ ಪಟ್ನ.
ಹಾಂ, ಹೋಡು ಮರಿ.
ಓ ಏ ತಡಿ, ಏಯ್ ತಡಿ, ಕರ್ಕೊಂಡೋಕಿನ್ ತಡಿಯೋ.
ಹಾ ಹೋಗಿ.
ಬಾ, ಒಂದ ನನ್ನ ಗಂಡನ ಮುಟ್ಟು.
ಹೋಗ ಬಿಡ.
ಹಾ
ಮತ್ತ ಆಗಲೇ ಏನ ಹೇಳ್ತಿ, ಮದುವೆ ಆದ್ರ ಅವನ್ನ ಕರ್ಕೊಂಡ್ ಕುಣಿತಿ ಅಂತ, ಮತ್ ನೀನ್ ಏನ್ ಮಾಡಕತ್ತಿ?
ಬಾ, ಅಲ್ಲ ನಮ್ಮ ಅಣ್ಣನ್ ಮಾತಾಡ್ತಾನ.
ಹಾ ಹೌದಾ, ಹೋಗಿ.
ಕಳುಗುಳ್ಳಿ ಮೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗವರಿ, ಹತ್ತಿಸಿ ಹುಡುಗಿ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ, ಜಂತರ್ ಮಂತ್ರ ಜಾದು ಮಾಡಿದಿ, ಗುಳ್ಳ ನಾಟಕ ಉಳಿಸಿದಿ, ಜಂತರ್ ಮಂತ್ರ ಜಾದು ಮಾಡಿದಿ, ಗುಳ್ಳ ನಾಟಕ ಉಳಿಸಿದಿ. ಬೆಳಗುಳ್ಳಿ ಮೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗವರಿ, ಹತ್ತಿಸಿ ಹುಡುಗಿ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ.